ಆರ್ ಸಿ ಬಿ ನಾಯಕ ರಜತ್ ಪಾಟಿದಾರ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ವಿಧಿಸಿದ ಬಿ ಸಿ ಸಿ ಐ ಸುದ್ದಿ ಕೇಳಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. R C B S R H ಪಂದ್ಯದಲ್ಲಿ ದಂಡ ಹಾಕಿದ್ದಾರೆ. ಆರ್ ಸಿ ಬಿ ತಂಡ ಮಾಡಿದ ತಪ್ಪು ಏನು ನಿಮಗೆ ಗೊತ್ತಾ? ಎಸ್ ಆರ್ ಎಚ್ ಟೀಮು ಕೂಡ ತಪ್ಪನ್ನು ಮಾಡಿದೆ. ಆರ್ ಸಿ ಬಿ ತಂಡಕ್ಕೆ ಇದು ಎರಡನೇ ಬಾರಿ ಆಗಿರೋದು. ಅದಕ್ಕೆ ಆರ್ ಸಿ ಬಿ ತಂಡಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. S R H captain Pat ಕಮಿನ್ಸ್ಗೆ ಹನ್ನೆರಡು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. ಯಾಕೆ ಗೊತ್ತಾ? R C B S R H ಮ್ಯಾಚಲ್ಲಿ first bowling ಮಾಡಿದ್ದು ಆರ್ ಸಿ ಬಿ ತಂಡ. ಸ್ಲೋ ಓವರ್ ರೇಟಿಂದ ಬೌಲಿಂಗ್ ಮಾಡಿದ್ದಾರೆ. ಕೊಟ್ಟಿರೋ ಟೈಮಲ್ಲಿ ಬೌಲಿಂಗ್ ಮಾಡಿಲ್ಲ ಆರ್ ಸಿ ಬಿ. ಅದಕ್ಕೆ ಆರ್ ಸಿ ಬಿ ತಂಡಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಫೈನ್ ಹಾಕಿದ್ದಾರೆ. ಇದು ಸೆಕೆಂಡ್ ಟೈಮ್ ಮಾಡಿದ್ದು. ಅದಕ್ಕೆ ಪ್ಯಾಟ್ ಕಮಿನ್ಸ್ ಅವರ ತಂಡ ಆರ್ ಸಿ ಬಿ ವಿರುದ್ಧ ಇದೇ ತಪ್ಪನ್ನು ಮಾಡಿದ್ರು. ಸೇಮ್ ಮ್ಯಾಚಲ್ಲಿ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಹನ್ನೆರಡು ಲಕ್ಷ ರೂಪಾಯಿ ಫೈನ್ ಹಾಕಿದ್ದಾರೆ. ಇಬ್ಬರಿಗೂ ಕೂಡ ದಂಡ ಹಾಕಿದ್ದಾರೆ ಗುರು. ಬೆಂಕಿ ಅಂತ ಹೇಳ್ಬೋದು. ತಪ್ಪು ಮಾಡಿದ್ರೆ ಫೈನ್ ಹಾಕ್ತಾರೆ ಬಿ ಸಿ ಸಿ ಐ. ಅದೇ ಥರ ಇಬ್ಬರು ಕೂಡ ಸ್ಲೋ ಓವರ್ ರೇಟ್ ಮಾಡಿದ್ದಾರೆ. ಅದು ತಪ್ಪಂತ ಅಲ್ಲ, ಬೌಲಿಂಗು ಹಾಕಿ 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 ಎಲ್ಲರೂ ಕೂಡ ತಪ್ಪು ಮಾಡೇ ಮಾಡ್ತಾರೆ. ಅದಕ್ಕೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಕ್ಯಾಪ್ಟನ್ ಇಬ್ಬರಿಗೂ ಕೂಡ ಫೈನ್ ಹಾಕಿದ್ದಾರೆ. ನೀವು ಹೇಳ್ಬೋದು, ಜಿತೇಶ್ ಶರ್ಮಾ ಅಲ್ವಾ ಸರ್ ಸ್ಟ್ಯಾಂಡಿಂಗ್ ಕ್ಯಾಪ್ಟನು, ಆದರೆ ಇವ್ರಿಗೆ ಯಾಕೆ ಫೈನ್ ಹಾಕಿದ್ರು ಅಂತ. ನಿಮಗೆ ಗೊತ್ತು, rajat Patidar ಈ ಸೀಸನ್ ಫುಲ್ ಕ್ಯಾಪ್ಟನ್ ಮಾಡಿದ್ದಾರೆ. ನೆಕ್ಸ್ಟ್ ಸೀಸನ್ ಕೂಡ ಕ್ಯಾಪ್ಟನ್ ಆಗ್ತಾರೆ ಆರ್ ಸಿ ಬಿ ತಂಡಕ್ಕೆ. ಅದಕ್ಕೆ ರಜತ್ಗೆ ಫೈನ್ ಹಾಕಿದ್ದಾರೆ B C C I. Like ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.